ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ಶರಣ ಚರಿತಾಮೃತ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ.
ಪ್ರಿಯ ವೀಕ್ಷಕ ಬಂಧುಗಳೇ, ತಮಗೆಲ್ಲ ಪ್ರೀತಿಯ ಶರಣ ಶರಣಾರ್ಥಿಗಳು. ಕಳೆದ ಸಂಚಿಕೆಯಲ್ಲಿ ಶರಣ ಚರಿತಾಮೃತ ಈ ಒಂದು ಕಾರ್ಯಕ್ರಮದಡಿಯಲ್ಲಿ ಅಕ್ಕ ಮಹಾದೇವಿಯ ಒಂದು ಜೀವನ ಗಾಥೆಯನ್ನ ನಾವು ತಿಳಿತಾ ಇದ್ವಿ. ಆ ಒಂದು ಪೂರ್ವ ಅಕ್ಕ ಮಹಾದೇವಿ ಜನನಕ್ಕಿಂತ ಪೂರ್ವದಲ್ಲಿದ್ದಂತಹ ಒಂದು ಕಥಾಹಂದರವನ್ನ ನಾವು ನೋಡ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ಅಕ್ಕ ಮಹಾದೇವಿಯ ತಂದೆ ತಾಯಿಗಳಾದಂಥ ಓಂಕಾರ ಶೆಟ್ಟಿ ಮತ್ತು ಸುಮತಿಯ ಒಂದು ಜೀವನ ಕ್ರಮವನ್ನು ನಾವು ತಿಳಿತಾ ಇದ್ವಿ. ಒಂದಿನ ಜಂಗಮರು ಬೆಳ್ಳಂ ಬೆಳಗ್ಗೆ ಸುಮತಿಯವರ ಮನೆ ಮುಂದೆ ಬಂದು ವಚನವನ್ನ ಗಾಯನವನ್ನ ಮಾಡ್ತಾರೆ. ಅವ್ರ ಈರ್ವರ ನಡುವೆ ಸಂಭಾಷಣೆಯನ್ನು ಆಗುತ್ತೆ. ಯಾರು ಏನು ಹೊಸದಾದ ಒಂದು ವಚನ ಗಾಯನವನ್ನ ಅವರು ಕೇಳಿದಂಥ ಸಂದರ್ಭದಲ್ಲಿ ದಂಪತಿಗಳು ಈರುವರು ಆಶ್ಚರ್ಯಚಕಿತರಾಗಿ ಅದನ್ನ ಆಲಿಸ್ತಾ ಇರ್ತಾರೆ. ನಂತರ ಕೊನೆಯದಾಗಿ ನಾವು ಎಲ್ಲಿ ಬಿಟ್ಟಿದ್ವಿ ಅಂತಂದ್ರೆ, ಆ ಜಂಗಮನನ್ನ ನಿಮ್ಮ ಜಾತಿ ಯಾವುದು ಅಂತ ಸುಮತಿ ಒಂದು ಪ್ರಶ್ನೆಯನ್ನ ಮಾಡ್ತಾರೆ.
ಹೌದು, ಜಂಗಮನನ್ನ ಉಪಚರಿಸುವ ಕಾರಣಕ್ಕಾಗಿ ಉಪಚರಿಸೋದಕ್ಕಿಂತ ಮುಂಚೆ ಜಾತಿಯ ಪ್ರಸ್ತಾಪ ಆಗತ್ತೆ ಅಲ್ಲಿ.
ಹೌದು,
ಯಾಕೆ ಅಂದ್ರೆ ಜಾತಿಯ ವ್ಯವಸ್ಥೆ ಆ ಕಾಲದಲ್ಲಿ ಯಾವ ಮಟ್ಟಕ್ಕೆ ಹೋಗಿತ್ತು ಅನ್ನೋದನ್ನ ನಾವು ಚಿಂತೆ ಮಾಡಬೇಕಾಗಿದೆ. ಯಾಕೆ ಅಂದ್ರೆ ಅಷ್ಟೆಲ್ಲ ಪ್ರಭಾವಕ್ಕೆ ಒಳಗಾಗ್ತಾರೆ. ಅವರ ಒಂದು ಜಂಗಮರ ವಚನ ವಾಚನ ಮಾಡಿದಂತಹ ರೀತಿ ಇರಬಹುದು, ಗಾಯನ ಮಾಡಿದಂತಹ ಶೈಲಿ ಇರಬಹುದು, ಆ ವಚನ ತತ್ವ ಏನ್ ಹೇಳ್ತಾ ಇತ್ತು ಅದೆಲ್ಲವೂ ಕೂಡ ಅವರ ಮನಸ್ಸನ್ನ ಸೆಳೆದ್ರೂ ಸಹ, ಆಕರ್ಷಣೆ ಮಾಡಿದ್ರೂ ಸಹ ಆ ಜಂಗಮನನ್ನ ಮನಸಾರೆ ಉಪಚರಿಸ್ಬೇಕು ಅಂತ ಅಂದ್ರೆ ಅಲ್ಲಿ ಜಾತಿಯ ಅನ್ನೋ ಒಂದು ಪ್ರಶ್ನೆ ಎತ್ಕೋತಾರೆ. ಯಾಕೆಂದ್ರೆ ಆ ವ್ಯಕ್ತಿಯ ಜಾತಿ ಯಾವುದು ಅನ್ನೋದನ್ನ ತಿಳಿದು ಮನೆ ಒಳಗಡೆ ಕರೆದು ಉಪಚರಿಸುವಂತಹ ಒಂದು ಆಲೋಚನೆ ಅವರಲ್ಲಿರುತ್ತೆ.
ಉಪಚಾರ ಮಾಡಕ್ಕೆ ಬಹುಶಃ ಯಾಕೆ ಆ ಪ್ರಶ್ನೆಯನ್ನ ಸುಮತಿ ಎತ್ತಿರಬಹುದು ಅಂತಂದ್ರೆ, 12ನೇ ಶತಮಾನದ ಒಂದು ಕಾಲಘಟ್ಟದಲ್ಲಿ ಜಾತಿ ವ್ಯವಸ್ಥೆ ಬಹಳ ಗಟ್ಟಿಗೊಂಡಿರುತ್ತೆ.
ಹೌದು. ಹ್ಮ್.
ಜಾತಿ ವ್ಯವಸ್ಥೆ ಅನ್ನೋದ್ರಲ್ಲಿ ನಮಗೆ ವರ್ಣ ವ್ಯವಸ್ಥೆ ಬರುತ್ತೆ.
ಹೌದು.
ವರ್ಣ ವ್ಯವಸ್ಥೆ ಯಾಕೆ ಬಂತು ಭಾರತದಲ್ಲಿ, ಎಲ್ಲಿಂದ ಬಂತು ಭಾರತದಲ್ಲಿ ವರ್ಣ ವ್ಯವಸ್ಥೆ? ಬಹಳ ಇಂಪಾರ್ಟೆಂಟ್, ಬಹಳ ಮಹತ್ವ. ಒಂದ್ ಕಡೆ ಸರ್ವಜ್ಞ ಹೇಳ್ತಾರೆ, ಜಾತಿಹೀನನ ಮನೆಯ ಜ್ಯೋತಿತ ಹೀನವೇ ಜಾತಿ ವಿಜಾತಿಯನ ಬೇಡ, ಶಿವ ಒಲಿದಾತನೇ ಜಾತ ಸರ್ವಜ್ಞ ಅಂತ.
ಸರ್ವಜ್ಞ.
ಈಗ ಆ ಜಾತಿ ಈ ಜಾತಿ, ಜಾತಿಹೀನನ ಮನೆಯ, ಈಗ ಯಾರ ಮನೆಯಲ್ಲಾದ್ರೂ ಜ್ಯೋತಿ ಬೆಳಕನ್ನೇ ಕೊಡ್ತಕ್ಕಂಥದ್ದು, ಅದಕ್ಕೆ ಜ್ಯೋತಿಗೆ ಯಾವ ಜಾತಿನೂ ಇಲ್ಲ.
ಹೌದು ಹೌದು. ಜ್ಯೋತಿಗೆ ಯಾವ ಜಾತಿ ಇಲ್ಲ ಅಂತ. ಹೌದು.
ಹಂಗಾಗಿ ಜಾತಿ ಹೀನನ ಮನೆಯ ಜ್ಯೋತಿತ ಹೀನವೇ ಜಾತಿ ವಿಜಾತಿಯನ ಬೇಡ, ಶಿವ ನೊಲಿದಾತನೇ ಜಾತ. ಶಿವ ಯಾರಿಗೆ ಒಲಿತಾನೆ ಅವನೇ ಜಾತ ಅಂತಂದ್ರೆ, ಯಾರ ಆಧ್ಯಾತ್ಮವನ್ನು ಅರ್ತಿರ್ತಾರೆ, ಯಾರು ನಿಜವಾಗಿ ಒಂದು ದೈವ ಭಾವ ಇರುತ್ತೆ ಅವನ ನಿಜವಾದ ಜಾತಿ.
ಪಂಪ ಒಂದು ಕಡೆಗೆ ಹೇಳ್ತಾನೆ, ಮಾನವ ಕುಲಂ ತಾನೊಂದೇ ಒಲಮ್ಮ, ಇಡೀ ಮನುಷ್ಯನ ಜಾತಿ ಒಂದೇ, ಇದರಲ್ಲಿ ಯಾವುದು ಜಾತಿ ಅಂತ.
ತಾನಂದೇ ವಲಂ. ಹೌದು ಹೌದು.
ಬಹುಶಃ ಈ ವರ್ಣ ವ್ಯವಸ್ಥೆ ಬಗ್ಗೆ ನಾನು ಹೇಳೋದಂದ್ರೆ ವೇದಗಳ ಪೂರ್ವಕಾಲ ಮತ್ತು ವೇದಗಳ ಉತ್ತರ ಕಾಲಕ್ಕೆ ನಾವು ಹೋಗ್ಬೇಕಾಗುತ್ತೆ. ಒಂದು ವೇದಗಳ ಪೂರ್ವಕಾಲದಲ್ಲಿ ಹೆಂಗಿತ್ತು ಅಂತಂತಂದ್ರೆ ಪ್ರಮುಖವಾಗಿ 4 ವರ್ಣಾಶ್ರಮಗಳು, ವರ್ಣಾಶ್ರಮ 4 ಹಂತಗಳು ಬರ್ತವೆ.
ಹ್ಮ್ ಹ್ಮ್
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಅಂತ.
ಹ್ಮ್
ಆ ತಲೆಯಿಂದ ಬ್ರಾಹ್ಮಣ ಅಂತಂದು ಗುರುತಿಸ್ತಾರೆ.
ಹೌದು ಹೌದು.
ಅಂದ್ರೆ ಅವರು ಪೌರೋಹಿತ್ಯವನ್ನ ಮಾಡ್ತಕ್ಕಂಥದ್ದು. ಭುಜದಿಂದ ಕ್ಷತ್ರಿಯ ಅಂತ ಗುರುತಿಸ್ತೀವಿ, ದೇಶವನ್ನ ಆಳ್ತಕ್ಕಂಥದ್ದು, ಜನರನ್ನ ಕಾಪಾಡ್ತಕ್ಕಂಥ ರಾಜವಂಶ ಅದು. ಇನ್ನೊಬ್ಬರು ವೈಶ್ಯ ಅಂತಂದ ಹೊಟ್ಟೆಯಿಂದ ಅಂತಂದ್ರೆ ವ್ಯಾಪಾರ ಮಾಡಿ ಜೀವನವನ್ನ ಸಾಗಿಸ್ತಕ್ಕಂಥದ್ದು.
ಹ್ಮ್
ಇನ್ನು ಶೂದ್ರರು ಯಾರು ಅಂತಂದ್ರೆ ಈ ಮೇಲಿನ 3 ಪಂಕ್ತಿಗಳ ಒಂದು ಸೇವೆಯನ್ನ ಮಾಡ್ತಕ್ಕಂಥವ್ರು ಶೂದ್ರರು. ಇದರ ಆಚೆಗೂ ಶೂದ್ರರಲ್ಲಿ ಮತ್ತೆ ಏನಾಗುತ್ತೆ ಅಂತಂದ್ರೆ ವಿವಿಧ ವೃತ್ತಿಗಳು ಇರ್ತವೆ.
ಹ್ಮ್ ಹ್ಮ್
ವಿವಿಧ ವೃತ್ತಿಗಳ, ಕಮ್ಮಾರಿಕೆ ಇರ್ಬೋದು, ಚಮ್ಮಾರಿಕೆ ಇರ್ಬೋದು, ಒಕ್ಕಲಿಗ ಇರ್ಬೋದು, ಬೇರೆ ಬೇರೆ ಮಡಿವಾಳ ಇರ್ಬೋದು, ಏನೇನು ವೃತ್ತಿಗಳು ಬರ್ತವೆ. ಆ ಎಲ್ಲ ವೃತ್ತಿಗಳು ಹೆಂಗಿರ್ತವೆ ಅಂದ್ರೆ ಪೂರ್ವವೇದಗಳ ಕಾಲದಲ್ಲಿ ಒಂದು ನಾನು ಚಮ್ಮಾರಿಕೆ ಮಾಡ್ತಾ ಇದ್ದೆ, ನನಗೆ ಸಾಕಾಯ್ತು, ನಾನು ಒಕ್ಕಲಿಗ ಆಗ್ಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಒಕ್ಕಲಿಗ ನಾನು 2 years ಮಾಡಿದೆ, 3 years ಮಾಡಿದೆ, ಅಲ್ಲಿ ನಾನು ಮತ್ತೆ ಬೇರೆ ವೃತ್ತಿಗೆ ಹೋಗ್ಬೋದಾಗಿತ್ತು. ಅಲ್ಲಿ ಅವಕಾಶ ಇತ್ತು. ಬೇರೆ ವೃತ್ತಿ ಅಷ್ಟೇ ಅಲ್ಲ, ಬೇರೆ ವರ್ಣವ್ಯವಸ್ಥೆ ಹಂತಗಳಿದಾವಲ್ಲ, ಶೂದ್ರನಿಂದ ಮೇಲ್ ವೈಶ್ಯಕ್ಕೆ ಹೋಗ್ಬೋದು, ಈ ಎಲ್ಲ ಅವಕಾಶ ಇತ್ತು ಪೂರ್ವ ವೇದಗಳ ಕಾಲ.
ಕ್ಷತ್ರಿಯಕ್ಕೆ. ಹ್ಮ್ ಹ್ಮ್ ಹ್ಮ್
ಉತ್ತರ ವೇದಗಳ ಕಾಲಕ್ಕೆ ಏನಾಗುತ್ತೆ, ಅಲ್ಲಿ ಗಟ್ಟಿಗೊಂಡು ಬಿಡುತ್ತೆ. ಅದು ಗಟ್ಟಿಗೊಂಡು ಯಾಕೆ ಗಟ್ಟಿಗೊಳ್ಳುತ್ತೆ ಅಂದ್ರೆ ಮೇಲ್ ಸ್ತರದಲ್ಲಿ ಇಬ್ರು ಇರ್ತಾರಲ್ವ, ಅವ್ರು ಆಲೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಸೇವೆ ಮಾಡಿಸ್ಕೊಂಡಂತ ಜನ ಮತ್ತೆ ಸೇವೆ ಮಾಡಕ್ ಬರ್ಬೇಕಲ್ಲ, ಇದನ್ನ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು, ಕಾನೂನು ಮಾಡ್ಬೇಕು ಅಂತ ಬ್ರಾಹ್ಮಣರು ಹೇಳ್ದಂಗೆ, ಪುರೋಹಿತರು ಹೇಳ್ದಂಗೆ ಇವ್ರು ಕೇಳ್ತಾ ಇದ್ರು.
ಹೌದು ಹೌದು. ಹ್ಮ್ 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 ಹ್ಮ್
ಯಾರು? ಕ್ಷತ್ರಿಯರು. ಕ್ಷತ್ರಿಯರು ಒಂದು ಆಜ್ಞೆ ಮಾಡಿದ್ನೆ ಅಂದ್ರೆ ಅದು ರಾಜಾಜ್ಞೆ, ಯಾರು ಮೀರಂಗಿರ್ಲಿಲ್ಲ.
ಹೌದು ಹೌದು.
ಹಂಗೆ ರಾಜಾಜ್ಞೆ ಮಾಡಿಬಿಡ್ತಾರೆ ಅವರು. ರಾಜಾಜ್ಞೆ ಮಾಡಿಬಿಟ್ಟು ಇವು ಏನಾಗ್ತವೆ, ವೃತ್ತಿಗಳು ಗಟ್ಟಿಗೊಂಡು ಬಿಡ್ತವೆ.
ಹ್ಮ್
ಯಾರ್ಯಾರು ಒಕ್ಕಲ ವೃತ್ತಿ ಏನ್ ಮಾಡ್ತಾನೆ, ನಾನು ಒಕ್ಕಲ್ತನವನ್ನೇ ಮಾಡ್ಬೇಕು. ಯಾರ್ಯಾರು ಮಡಿವಾಳ ವೃತ್ತಿ ಏನ್ ಮಾಡ್ತಾನೆ, ನಾನು ಮಡಿವಾಳ, ಯಾರ್ಯಾರು ಕುರಿ ಕಾಯ್ತಾನೆ ಅವನು ಕುರಿನೇ ಕಾಯ್ಬೇಕು.
ಹ್ಮ್ ಹ್ಮ್
ಯಾರ್ಯಾರು ಚಮ್ಮಾರಿಕೆ ಮಾಡ್ತಾನೆ ಅವ್ನು ಚಮ್ಮಾರಿಕೆನ ಮಾಡ್ಬೇಕು. ಕುಂಬಾರಿಕೆ ಮಾಡೋನು ಕುಂಬಾರಿಕೆನ ಮಾಡ್ಬೇಕು.
ಹ್ಮ್ ಹ್ಮ್
ಕಮ್ಮಾರಿಕೆ ಮಾಡೋನು ಕಂಬಾರಿಕೆ ಮಾಡ್ಬೇಕು. ಈ ರೀತಿ ಅದೇ ಫಿಕ್ಸ್ ಆಗ್ಬಿಡುತ್ತೆ. ಫಿಕ್ಸ್ ಆದಾಗ ಏನಾಗುತ್ತೆ, ಮುಂದೆ ಯಾರು ಯಾರು ಅಂತ ಹಿಂಗ್ ವೃತ್ತಿ ಹೆಸರನ್ನು ಹಿಡಿದು ಹಿಡಿದು ಹೇಳ್ದಂತ ಸಾಧನ ಆಯಾ ವೃತ್ತಿಗಳು ಜಾತಿಗಳಾಗಿ ಪರಿವರ್ತನೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು 12ನೇ ಶತಮಾನದ ಅಷ್ಟೊತ್ತಿಗೆ ಹೆಂಗಾಗ್ಬಿಡುತ್ತೆ ಅಂತಂದ್ರೆ, ಈ ಉನ್ನತ ವರ್ಗದವ್ರು ಇರ್ಲಿ, ಅವು ಮೇಲ್ವರ್ಗ 3 ಇದಾವಲ್ಲ, 3 ವರ್ಣಗಳು ಇರ್ಲಿ, ಶೂದ್ರ ಪಂಗಡದಲ್ಲಿನೇ ಮತ್ತೆ ಮೇಲು ಕೀಳುಗಳು ಬಂದ್ಬಿಡ್ತವೆ.
ಹೌದು.
ಶೂದ್ರ ಪಂಗಡದಲ್ಲಿ ಮೇಲು ಕೀಳುಗಳು ಬರ್ತವೆ. ಇಲ್ಲಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ಇಲ್ಲಿ ಶೆಟ್ರು ಸುಮತಿಯವರು, ಇದು ಶೂದ್ರ ಪಂಗಡದಲ್ಲೇ ಬರುತ್ತೆ.
ಹ್ಮ್
ಆದ್ರೆ ಜಂಗಮರ್ನ ಆಯ್ಕೆ ಅದು ಆ ಜಂಗಮರು ಏಂದ್ರೆ ಇನ್ನು ಕೆಳ ಹಂತದರ ಜಾತಿಯವರ ಒಂದು ಅವತ್ತಿನ ಒಂದು ಕಾಲಘಟ್ಟದಲ್ಲಿ ಹೆಂಗಿರುತ್ತೆ ಅಂತಂತಂದ್ರೆ, ಅವ್ರು ಯಾರು ಎಂಬ ತಿಳ್ಕೊಂಬಿಟ್ಟು ತತ್ಸಮಾನ ಆಜ್ಞೆ ಅಂದ್ರೆ ತತ್ಸಮಾನ ಆಜ್ಞೆ ಅಂದ್ರೆ ಅವ್ರನ್ನ ಚೆನ್ನಾಗಿ ಆರೈಕೆ ಮಾಡ್ತಕ್ಕಂಥದ್ದು, ಆತಿಥ್ಯವನ್ನ ಮಾಡ್ತಕ್ಕಂಥದ್ದು.
ಹೌದು, ಅದು ತನ್ನದೇ ಜಾತಿಯವರಾದ್ರೆ ಅಲ್ಲಿ ಇನ್ನೂ ಆತಿಥ್ಯ ಹೆಚ್ಚು. ಹೌದು ಹೌದು.
ಬೇರೆಯವರ ಆಜ್ಞೆ ಅಂತಂದ್ರೆ ಅವಾಗೆಲ್ಲ ಇತ್ತು, ಪಡಸಾಲಿಗೆ ಒಂದು ಜಾತಿಯರನ್ನ ಬಿಟ್ಕೊಂತಿದ್ರು, ಬಾಗಿಲಿಂದ ಹೊರಗಡೆಗೆ ಒಂದು ಜಾತಿಯರನ್ನ ಕೊಡ್ತಾ ಇದ್ರು, ಒಳಗಡೆಗೆ ಅವ್ರ ಜಾತಿಯರು ಬಂದ್ರು.
ಹ್ಮ್. ಹೌದು ಹೌದು.
ಈ ಒಂದು ಜಾತಿ ವ್ಯವಸ್ಥೆ ಗಟ್ಟಿ ಇದ್ದಂತ ಕಾಲಘಟ್ಟದಲ್ಲಿ ಈ ಪ್ರಶ್ನೆ ಸುಮತಿಯಿಂದ ಬಂದಿದ್ದು ನಾವು ಆಶ್ಚರ್ಯ ಪಡಬೇಕಾಗಿಲ್ಲ.
ಹ್ಮ್. ಹೌದು ಹೌದು.
ಯಾಕಂತಂದ್ರೆ ಬಹಳ ಕಠಿಣವಾಗಿತ್ತು ಅವತ್ತಿನ ಒಂದು ಜಾತಿ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ.
ಹೌದು. ಹ್ಮ್. ಹ್ಮ್. ಹೌದು.
ಅದಕ್ಕಾಗಿ ಈ ಜಾತಿ ವ್ಯವಸ್ಥೆಯಲ್ಲಿ ಬಂದಾಗ BASAVANNA ವರು ಯಾಕೆ ನಮ್ಗೆ ಇವತ್ತಿಗೆ ಆದರ್ಶಪ್ರಾಯರು ಅವ್ರು ಒಂದ್ ಕಡೆಗೆ ಹೇಳ್ತಾರೆ. ಆದ್ರೆ ಯಾಕೆ ಹೇಳ್ತಾರೆ ಅಂದ್ರೆ ಸಮಾಜ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಈ ವಚನ ಓದಿ ಹೌದಾ ಇವ್ರು ಹಿಂಗ ಅನ್ನಂಗಿಲ್ಲ. ನಾವು ಒಂದು ವಚನ ಹೇಳ್ತೀನಿ ನಾನು ಅದಕ್ಕೆ. ಚೆನ್ನಯ್ಯನ ಮನೆಯ ದಾಸನ ಮಗನು. ಚೆನ್ನಯ್ಯ ಅಂದ್ರೆ ಯಾರಂದ್ರೆ ನಮ್ಮ ಮಾದಾರ ಚೆನ್ನಯ್ಯ.
ಹ್ಮ್ ಹ್ಮ್.
ಬಸವಣ್ಣರಿಗಿಂತನೂ ಹಿರಿಯ ವಚನಕಾರ ಇವರು, ಮಾದಾರ ಚೆನ್ನಯ್ಯ ಅಂತ. ಅಪ್ಪ ಮಾದಾರ ಚೆನ್ನಯ್ಯ ಅಂತಂದು ಎಷ್ಟೋ ವಚನಗಳಲ್ಲಿ ಇವರು ಉಲ್ಲೇಖ ಮಾಡಿದ್ದಾರೆ. ಅದಂದ್ರೆ ಚೆನ್ನಯ್ಯನ ಮನೆಯ ದಾಸನ ಮಗನು ಕಕ್ಕಯ್ಯನ ಮನೆಯ ದಾಸಿಯ ಮಗಳು. ಅಂದ್ರೆ ಅಲ್ಲಿ ದಾಸನ ಮಗಳು, ಇಲ್ಲಿ ದಾಸಿಯ ಮಗಳು, ಇವರಿಬ್ಬರು ಹೊಲದಲ್ಲಿ ಬೆರಣಿಗೆ ಹೋಗಿ, ಸೆಗಣಿದು ಬೆರಣೆಗಳು ಬರುತ್ತಲ್ಲ, ಆ ಬೆರಣಿಗೆ ಹೋಗಿ ಸಂಗಮ ಮಾಡಿದರು.
ಹ್ಮ್.
ಇವರಿಬ್ಬರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಅಂತಾರ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಾನು ಹಿಂಗೆ ಹುಟ್ಟಿದೆ ಅಂತ ಅಲ್ಲ, ಇಲ್ಲಿ ಸಾಮಾಜಿಕ ವ್ಯವಸ್ಥೆ ಬದಲಾವಣೆಗೆ BASAVANNA ವರು ಯಾವ ರೀತಿ ಅವರು ಮುಕ್ತ ಮನಸ್ಸಿನಿಂದ ಹೇಳಿದ್ರು, ಜಾತಿಯನ್ನು ಹೆಂಗ್ ಒಡೆದಾಕ್ಬೇಕು, ಸಮಾಜದ ಹೆಂಗ ಕನಸನ್ನ ಕಾಣ್ತಾ ಇದ್ರು ಅಂತಂದು. ಯಾವ ಜಾತಿಗಳು ಕೀಳು ಕೀಳು ಅಂತ ಸಮಾಜದಲ್ಲಿ ನೀವು ತಿಳ್ಕೊಂತೀರಿ. ಮಾದಾರ ಚೆನ್ನಯ್ಯನ ಜಾತಿ ಕೀಳಾದ್ರೆ ಆ ಮಾದಾರ ಚೆನ್ನಯ್ಯ ಮಾದಾರ ಚೆನ್ನಯ್ಯನಿಗೆ ಒಬ್ಬ ದಾಸ ಇರ್ತಾನಲ್ಲ, ಅಂದ್ರೆ ಮಾದಾರ ಚೆನ್ನಯ್ಯಗಿಂತ ನಾವು ನೀನು ಕೀಳು ಅಂತ ದಾಸ.
ಹೌದು. ಹ್ಮ್. ಹ್ಮ್.
ಆ ದಾಸನ ಮಗ ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಅವರಿಬ್ಬರು ಸಂಗಮ ಮಾಡಿ ಅವರಿಬ್ಬರಿಗೆ ಹುಟ್ಟಿದೆ ಅಂತ ನಾನು ಅಂತಂತಂದ್ರೆ ನಾನು ಎಲ್ಲಾ ಜನ ಕನಿಷ್ಠ ಅಂತ ನನ್ನನ್ನು ತಿಳ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು ಹೌದು.
ಅಂದ್ರೆ ಅಷ್ಟು ಒಂದು ಜಾತಿ ವ್ಯವಸ್ಥೆ ಗಟ್ಟಿಗೊಂಡಿತ್ತು. ಅಂತ ಸಂದರ್ಭದಲ್ಲಿ ಬಹುಶಃ ಸುಮತಿ ಈ ಒಂದು ಜಂಗಮನನ್ನ ಯಾವ ಜಾತಿ ಅಂತ ಕೇಳಿದ್ರಲ್ಲ, ಅದು ಅಚ್ಚರಿ ಏನಲ್ಲ, ಅವತ್ತಿನ ಕಾಲಘಟ್ಟ ಆಗಿತ್ತು
ಸುಮತಿ, ಹೌದು. ಹೌದು. ಮತ್ತೆ ಈ ಜಂಗಮರ ಕಾಯಕ ಏನಾಗಿತ್ತು ಅಂತಂದ್ರೆ ಈ ಜಾತಿ ವ್ಯವಸ್ಥೆಯನ್ನ ಬುಡ ಸಮೇತ ಕೀಳ್ಬೇಕು ಅನ್ನೋದೇ ಅವರ ಉದ್ದೇಶ ಆಗಿರುತ್ತೆ.
ಕೇಳೋದಾಗಿತ್ತು. ಹೌದು ಹೌದು.
ಆ ಬಸವ ತತ್ವ ಸಾರವೂ ಕೂಡ ಅದೇ ಆಗಿರುತ್ತೆ. ಮೂಢನಂಬಿಕೆಗಳಾಗಿರಬಹುದು ಅಥವಾ ಗುಡ್ಡು ಸಂಪ್ರದಾಯಗಳಾಗಿರಬಹುದು, ಅದರಲ್ಲೂ ಈ ಜನಸಾಮಾನ್ಯರನ್ನ ಕಿತ್ತು ತಿಂತಾ ಇದ್ದಂತಹ, ಶೋಷಣೆಗೆ ಒಳಪಡಿಸ್ತಾ ಇದ್ದಂತಹ ಜಾತಿ ವ್ಯವಸ್ಥೆ ಏನಿತ್ತು, ಆ ಜಾತಿ ವ್ಯವಸ್ಥೆಯನ್ನ ಬುಡ ಸಮೇತವಾಗಿ ಕಿತ್ತು ಹೋಗಿಬೇಕು ಅನ್ನೋದೇ ಈ ಬಸವ ತತ್ವದ ಮೂಲ ಉದ್ದೇಶ ಆಗಿರುತ್ತೆ.
ಹ್ಮ್.
ಎಲ್ರನ್ನೂ ಸಮಾನವಾಗಿ ಕಾಣಬೇಕು ಅನ್ನೋದು ಈ ಬಸವ ತತ್ವದ ಒಂದು ಆಶಯ ಆಗಿರುತ್ತೆ. ಹಾಗಾಗಿ ಆ ಜಂಗಮ ಬಂದಾಗ ಸುಮತಿಯ ಪ್ರಶ್ನೆ ಕೇಳಿದಾಗ ಅವ್ರಿಗೇನು ಆಶ್ಚರ್ಯ ಆಗೋದಿಲ್ಲ. ಯಾಕೆ ಅಂದ್ರೆ ಇದನ್ನೆಲ್ಲ ಜನರ ಮನಸ್ಸಲ್ಲಿರುವಂತಹ ಈ ಮೂಢನಂಬಿಕೆಗಳನ್ನ, ಮೌಢ್ಯವನ್ನ ತೊಡೆದು ಹಾಕ್ಬೇಕಾಗಿರೋದೇ ನಮ್ಮ ಕಾಯಕ ಅಂತ ತಿಳ್ಕೊಂಡು ಅವರು ಜಂಗಮರು ಅವ್ರಿಗೆ ಪ್ರತಿಕ್ರಿಯೆ ಕೊಡ್ತಾರೆ, ಉತ್ತರಿಸ್ತಾರೆ. ಏನಂತ ಉತ್ತರಿಸ್ತಾರೆ ಅಂದ್ರೆ, ಜಾತಿ ಅನ್ನೋದೇ ಇಲ್ಲ ತಾಯಿ ನಮ್ಗೆ ಅಂತ. ಜಾತಿ ಅನ್ನೋ ಒಂದು ಪದಕ್ಕೆ ನಾವ್ ಯಾವತ್ತೂ ಒಳಗಾಗಿಲ್ಲ. ಯಾಕೆ ಅಂದ್ರೆ, ಹೌದು, ಸಿಲುಕಿದವರಲ್ಲ.
ಸಿಲುಕಿದವರಲ್ಲ.
ಯಾಕೆ ಅಂದ್ರೆ ಈ ನೀರು ಗಟ್ಟಿಗೊಂಡು ಮುತ್ತಾಗುತ್ತಂತೆ. ಈ ಸ್ವಾತಿ ಮಳೆ ಹನಿ ಬಿದ್ದಂತ ಸಂದರ್ಭದಲ್ಲಿ ಸ್ವಾತಿ ಮಳೆ ಹನಿ ಯಾವುದೋ ಒಂದು ಕಪ್ಪೆ ಚಿಪ್ಪೆ ಒಳಗಡೆ ಬಿದ್ದಾಗ ಆ ಕಪ್ಪೆ ಚಿಪ್ಪು ಹಾಗೆ ಮುಚ್ಚಿ ಹೋಗುತ್ತಂತೆ.
ಹೌದು,
ಮುಚ್ಚಿದಾಗ ಆ ಸ್ವಾತಿ ಮಳೆ ಹನಿ ಏನ್ ಬಿದ್ದಿರುತ್ತೆ ಆ ನೀರಿನ ಹನಿ ಘನ ರೂಪವನ್ನ ಧರಿಸಿ ಮುತ್ತಾಗುತ್ತಂತೆ. ಆ ಮುತ್ತಿಗೆ ಎಂಥ ಬೆಲೆ ಇರುತ್ತೋ ಹಾಗೆ ಈಗ ನಾವು ಅಂತ. ಅಂದ್ರೆ ಪೂರ್ವದಲ್ಲಿ ಜಾತಿ ಅನ್ನೋದು ಇದ್ರೂ ಸಹ ನಮ್ಮ ಬಸವ ತತ್ವಕ್ಕೆ ಬಂದಾಗ ಹೊಸ ಧರ್ಮವನ್ನ ನಾವು ಏನು ಪ್ರಚಾರ ಮಾಡ್ತಿದೀವಿ, ಈ ನಮ್ಮ ಧರ್ಮದಲ್ಲಿ ಜಾತಿ ಅನ್ನೋ ಪದ್ಧತಿಯೇ ಇಲ್ಲ, ನಾವು ಯಾವ ಜಾತಿಗೂ ಒಳಪಟ್ಟವರಲ್ಲ, ಹಾಗಾಗಿ ನಾವು ಜಂಗಮರು ಅಂತ ಅನ್ನಿಸ್ಕೊಂಡಿರೋದು ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ಹೊಸದಾಗಿ ಕೇಳಿಸುತ್ತೆ ಸುಮತಿಗೆ ಮತ್ತೆ ಓಂಕಾರ ಶೆಟ್ರಿಗೆ.
ಅದಕ್ಕಾಗಿ ಹೇಳ್ತಾರೆ. ಹ್ಮ್
ಇದೆಲ್ಲ ತುಂಬಾ ಹೊಸದಾಗಿ ಕೇಳಿಸುತ್ತೆ. ಏನ್ ಹೀಗೆಲ್ಲ ಹೇಳ್ತಾ ಇದ್ದೀರಲ್ಲ, ಜಾತಿ ವ್ಯವಸ್ಥೆ, ಜಾತಿನೇ ಇಲ್ಲ, ಜಾತಿ ಇಲ್ಲದೆ ಹುಟ್ಟಿದವರು ಅಂದ್ರೆ ಏನ್ ಅರ್ಥ?
ಹ್ಮ್ ಇಲ್ಲ.
ಇದೆಲ್ಲ ಹೊಸದಾಗಿ ಕಾಣಿಸುತ್ತೆ.
ಹೌದು, ಅವ್ರು ನೋಡಿ, ಇವರು ವೇಷಭೂಷಣವನ್ನು ನೋಡಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ.
ಹೌದು.
ಅಲ್ಲಿವರೆಗಿದ್ದಂಥ ಸಂಸ್ಕೃತ ಶ್ಲೋಕಗಳು, ಅವ್ರ ಮನೆಯವರು, ಅವ್ರ ಪತಿನೇ ಎಷ್ಟೊಂದು ಪಾರಾಯಣವನ್ನು ಮಾಡಿರ್ತಾರೆ ಧರ್ಮ ಗ್ರಂಥಗಳು, ಅವು ಕ್ಲಿಷ್ಟಕರವಾಗಿ ಅವರು ಅರ್ಥ ಹೇಳಿದರೆ ಅರ್ಥ ಆಗಬೇಕಾಗಿತ್ತು.
ಹೌದು, ಧರ್ಮ ಗ್ರಂಥಗಳನ್ನ. ಹೌದು ಹೌದು.
ಅಂಥದ್ದು ಇವರು ಹೇಳಿದಂಥ ವಚನಗಳು ಸುಲಲಿತವಾಗಿ ಅರ್ಥ ಆಗ್ತವೆ. ಇವರು ಧರಿಸಿದಂಥ ವೇಷಭೂಷಣ, ಮತ್ತು ಕತ್ತಲ್ಲಿ ಕಟ್ಟಿರ್ತಕ್ಕಂಥ ಇಷ್ಟಲಿಂಗ, ದೇವರು, ಇವೆಲ್ಲ ಹೊಸ ಪರಿಕಲ್ಪನೆಗಳು, ಏನೇನೋ ಹೇಳ್ತಾ ಇದ್ದಾರಲ್ಲ ಇವರು ಅಂತಂದು ಎಲ್ಲ ಹೊಸತು ಅದು.
ಇಷ್ಟಲಿಂಗ, ಹೌದು. ಹೊಸದಾಗಿ, ಹೌದು ಹೌದು. ಹೌದು.
ಹಂಗಾಗಿ ಅವರಿಗೆ ಆಶ್ಚರ್ಯಚಕಿತ
ಹೌದು. ಆ ಹೊಸತನದಲ್ಲೂ ಕೂಡ ಅವರನ್ನ ಆತಿಥ್ಯ ಮಾಡಬೇಕು ಅನ್ನೋ ಒಂದು ಗುಣ ಅವರಲ್ಲಿರುತ್ತೆ.
ಇರುತ್ತೆ,
ಯಾಕೆ ಅಂದ್ರೆ ಆ ಜಂಗಮ ಅಷ್ಟು ಅವ್ರ ಮೇಲೆ ಪ್ರಭಾವವನ್ನ ಬೀರಿರ್ತಾನೆ.
ಪ್ರಭಾವ ಬೀರುತ್ತೆ.
ಮತ್ತೆ ಆ ವಚನದ ಗಾಯನ ಏನಿದೆ, ಮತ್ತೆ ಆ ವಚನದ ಸಾರ ಏನಿದೆ, ಅದೆಲ್ಲವೂ ಕೂಡ ಇವರನ್ನ ಮಂತ್ರಮುಗ್ಧರನ್ನಾಗಿ ಮಾಡ್ಬಿಟ್ಟಿರುತ್ತೆ.
ಹ್ಞೂ
ಹಾಗಾಗಿ ಸುಮತಿ ಮತ್ತೆ ಓಂಕಾರ ಶೆಟ್ರು ಸರಿ ಜಾತಿ ಹೇಳ್ದಿದ್ರು ಪರವಾಗಿಲ್ಲ, ಒಳಗ್ ಬಂದು ಆತಿಥ್ಯ ಸ್ವೀಕರಿಸೋ ಅಂದ್ರೆ ಅಂತ ಒಂದು ಗೊಂದಲದಲ್ಲಿದ್ದಾಗ ನಮ್ಮನೆ ಜಗ್ಲಿ ಮೇಲಾದ್ರೂ ಬಂದು ಕೂತ್ಕೊಳ್ಳಿ, ಹೌದು, ನಮ್ಮನೆ ಜಗ್ಲಿ ಮೇಲಾದ್ರೂ ಬಂದು ಕೂತ್ಕೊಳ್ಳಿ, ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ಓಂಕಾರ ಶೆಟ್ರು ಅವರನ್ನ ಜಗ್ಲಿ ಮೇಲೆ ಬಂದು ಕೂತ್ಕೊಳ್ಳೋದಕ್ಕೆ ಆಹ್ವಾನ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನನ್ನ ಕಾಯಕವೇ ಬೋಧನೆ ಮಾಡೋ ಅಂಥ ಕಾಯಕ, ಒಂದು ದಿನಕ್ಕೆ ಸುಮಾರು 7-8 ಮನೆಗಳಿಗಾದ್ರೂ ನಾನು ಹೋಗ್ಬೇಕು, ಈ ರೀತಿ ನಾನು ವಚನಗಳನ್ನ ಬೋಧೆ ಮಾಡಬೇಕು, ಆ ಬೋಧೆ ಮಾಡೋದೇ ನನ್ನ ಕಾಯಕ ಆಗಿದೆ, ಆ ಕಾಯಕದಿಂದ ಬಂದಂಥ ನನ್ನ ಕೂಲಿ ಏನಿದೆ ಆ ಕೂಲಿಯಿಂದ ನಾವು ಜೀವನವನ್ನ ಸಾಗಿಸೋ ಅಂಥವ್ರು ತಾಯಿ, ಹಾಗಾಗಿ ನಾನು 7-8 ಮನೆಗೆ ಈಗ ಬೋಧೆ ಕಾಯಕಕ್ಕಾಗಿ ಹೋಗ್ಬೇಕಾಗಿರೋದ್ರಿಂದ ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಾನು ಮತ್ತೆ ಸಂಜೆ ನೀವೆಲ್ಲ ಫ್ರೀ ಇದ್ರೆ ಬಿಡುವಾಗಿದ್ರೆ ನಾನು ಮತ್ತೆ ಸಂಜೆ ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ, ಚರ್ಚೆ ಮಾಡೋಣ.
ಹ್ಞೂ ಕಟ್ಟೆ ಮೇಲಾದರೂ ಬಂದು ಕೂತ್ಕೊಳ್ಳಿ. ಹ್ಞೂ
ಇಲ್ಲ ಅಂದ್ರೆ ನಿಮಗೇನು ಅಭ್ಯಂತರ ಇಲ್ಲ ಅಂದ್ರೆ ನಾನು ವಾಸ್ತವ್ಯ ಹೂಡಿರುವಂತಹ ಸ್ಥಳಕ್ಕೆ ನಿಮ್ಮನ್ನ ಆಹ್ವಾನ ಮಾಡ್ತಾ ಇದ್ದೀನಿ, ನೀವೆಲ್ಲರೂ ಬಿಡುವಾಗಿದ್ರೆ ಖಂಡಿತ ಅಲ್ಲಿಗೆ ಬನ್ನಿ ಅಂತ ಜಂಗಮರು ಹೇಳ್ತಾರೆ. ಆಗ ಸುಮತಿ ಮತ್ತೆ ಓಂಕಾರ ಶೆಟ್ರಿಗೆ ಇವ್ರ ವಾಸ್ತವ್ಯ ಎಲ್ಲಿದೆ ಅಂತ ತಿಳ್ಕೋಬೇಕು ಅಂತ ಅನ್ಸುತ್ತೆ.
ಎಲ್ಲಿ?
ನೀವು ಎಲ್ಲಿ ವಾಸ್ತವ್ಯ ಹೂಡಿದ್ದೀರಾ, ಎಲ್ಲಿ ಉಳ್ಕೊಂಡಿದ್ದೀರಾ, ಇಲ್ಲಿ ಎಲ್ಲಿದೆ ನಿಮ್ಮನೆ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಇಲ್ಲೇ ನಿಮ್ಮೂರಲ್ಲೇ ಇರೋವಂಥ ಮಲ್ಲಿಕಾರ್ಜುನ ಮಠದಲ್ಲಿ ನಾವು ಉಳ್ಕೊಂಡಿದ್ದೀವಿ. ಅಲ್ಲಿ ಸಾನ್ನಿಧ್ಯವನ್ನ ವಹಿಸಿರುವಂತಹ ಸ್ಥಾನ ಪತಿಗಳು ಯಾರ ಆಗಿದ್ದಾರೆ, ಗುರುಲಿಂಗ ದೇವರು. ಅಂದ್ರೆ ಓಂಕಾರ ಶೆಟ್ರು ಯಾರನ್ನ ತನ್ನ ಗುರುಗಳು ಅಂತ ಆರಾಧ್ಯ ಮಾಡಿರ್ತಾರೋ, ಆರಾಧಿಸ್ತಾ ಇರ್ತಾರೋ, ಓಂಕಾರ ಶೆಟ್ರು ಮತ್ತು ಸುಮತಿಯವರು ಪ್ರತಿ ಒಂದಕ್ಕೂ ಯಾವಾಗ ಗುರುಗಳನ್ನ ನೆನೀತಾ ಇರ್ತಾರೋ, ಅದರಲ್ಲೂ ಕೂಡ ಬಂಜೆ ಅನ್ನೋ ಅಂಥ ವಿಚಾರ ಬಂದಾಗ ಸುಮತಿ ನಾನು ಖಂಡಿತ ಇದಕ್ಕೆ ಪರಿಹಾರ ಕಂಡ್ಕೋಬೇಕು ಅಂದ್ರೆ ನಾನು ಗುರುಲಿಂಗ ದೇವರನ್ನ ಭೇಟಿಯಾಗಬೇಕು, ನನ್ನ ಮನಸ್ಸಿನ ನಿವೇದನೆಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೋಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ರಲ್ಲ, ಅದೇ ಗುರುಗಳ ವಿಳಾಸವನ್ನ ಈ ಜಂಗಮ ಕೊಡ್ತಾರೆ.
ಹೌದು, ಸ್ವೀಕರಿಸಿರ್ತಾರೆ ಅದೇ ಮಠದಲ್ಲಿ. ಹೌದು, ಹೇಳ್ಕೊಳ್ಬೇಕು.
ಕೊಟ್ಟಾಗ ಅವರಿಬ್ರಿಗೂ ಎಲ್ಲಿಲ್ಲದ ಆನಂದ ಉಂಟಾಗ್ಬಿಡುತ್ತೆ. ಹೋ, ನಮ್ಮ ಮಲ್ಲಿಕಾರ್ಜುನ ಮಠದಲ್ಲಿ ನೀವು ಉಳ್ಕೊಂಡಿದ್ದೀರಾ, ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಮಠದಲ್ಲಿ ನೀವು ಉಳ್ಕೊಂಡಿದ್ದೀರಾ, ಅದರಲ್ಲೂ ನಮ್ಮ ಗುರುಗಳ ಆಶ್ರಯದಲ್ಲಿ ನೀವಿದ್ದೀರಾ ಅಂತ ಕೇಳ್ತಾರೆ. ಹೌದು, ನಿನ್ನೆ ಅಷ್ಟೇ ನಾವೆಲ್ಲ ಒಟ್ಟಿಗೆ ಕೂಡಿ ಬಂದ್ವಿ ಅಂತ.
ಅಂದರೆ ಗುರುಗಳು ಊರಿಗೆ ಹೋಗಿರ್ತಾರೆ ಅವರು.
ಹೌದು, ಗುರುಗಳು ಯಾಕೆಂದ್ರೆ ನಾವು ಓಂಕಾರ ಶೆಟ್ರು ಸುಮತಿಯ ಒಂದು ವೇದನೆಯನ್ನ ತಾಳಲಾರದೆ ನಾನು ಗುರುಗಳನ್ನ ಭೇಟಿ ಮಾಡಿ ಬರ್ತೀನಿ, ಪರಿಹಾರನ ಕೇಳ್ಕೊಂಡು ಬರ್ತೀನಿ ಅಂತ ಹೋದಾಗ ಅವರಿಗೆ ಗೊತ್ತಾಗಿರುತ್ತೆ ಶ್ರೀಶೈಲಕ್ಕೆ ಹೋದಂತ ಗುರುಗಳು ಇನ್ನೂ ಮರಳಿ ಬಂದಿಲ್ಲ ಅಂತ.
ಹೌದು,
5 ವರ್ಷಕ್ಕೊಮ್ಮೆ ಹೋಗ್ತಿದ್ದವರು ಒಂದ್ 2-3 ತಿಂಗಳಲ್ಲಿ ವಾಪಸ್ ಬರ್ತಾ ಇದ್ರು. ಆದ್ರೆ ಈ ಬಾರಿ ಇನ್ನೂ ಬಂದಿರೋದಿಲ್ಲ. ಹಾಗಾಗಿ ಬೇಸರದಲ್ಲೇ ಬಂದು ಸುಮತಿನ ಸಮಾಧಾನ ಮಾಡಿರ್ತಾರೆ ಓಂಕಾರ ಶೆಟ್ರು. ಆದ್ರೆ ಈಗ ಆ ಜಂಗಮರ ಬಾಯಿಂದ ಆ ಒಂದು ಮಾತು ಕೇಳಿದಾಗ ಎಲ್ಲಿಲ್ಲದ ಸಂತೋಷ ಆಗ್ಬಿಡತ್ತೆ ಆ ದಂಪತಿಗಳಿಗೆ, ಸುಮತಿ ಮತ್ತು ಓಂಕಾರ ಶೆಟ್ರು ದಂಪತಿಗಳಿಗೆ. ನಮ್ಮ ಗುರುಗಳೇ ನಿಮ್ಗೆ ಆಶ್ರಯ ಕೊಟ್ಟಿದ್ದಾರೆ, ನಮ್ಮ ಮಠದಲ್ಲಿ ನೀವು ವಾಸ್ತವ್ಯ ಹೂಡಿದ್ದೀರಾ ಅಂದ್ರೆ ನಿಜಕ್ಕೂ ತುಂಬಾ ಸಂತೋಷ ಆಗ್ತಾ ಇದೆ, ಖಂಡಿತ ನಾವೆಲ್ಲ ಅಲ್ಲಿಗೆ ಬರ್ತೀವಿ, ಹಾಗೆ ನಾನು ಕೂಡ ಗುರುಗಳನ್ನ ಕಾಣಬೇಕು, ಅವರ ಆಶೀರ್ವಾದವನ್ನ ಪಡಿಬೇಕು ಅಂತ ಕಾತರದಿಂದ ಹಂಬಲಿಸ್ತಾ ಇದ್ದೀವಿ, ಖಂಡಿತ ನಾವು ಬರ್ತೀವಿ ಅಂತ ಹೇಳಿ ಅವರು ಹೇಳ್ತಾರೆ. ಹಾಗೆ ಗುರುಗಳು ಕೂಡ ನಿಮ್ಮೊಟ್ಟಿಗೆ ಬಂದಿದ್ದಾರೆ ಅಲ್ವಾ ಅಂತ ಕೇಳಿದಾಗ, ಹೌದು, ನಿನ್ನೆ ಅಷ್ಟೇ ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ, ಗುರುಗಳು ಕೂಡ ಅಲ್ಲೇ ಇದ್ದಾರೆ, ಆಶ್ರಮ ಮಠದಲ್ಲೇ ಇದ್ದಾರೆ. ನಾನು ನನ್ನ ಕಾಯಕಕ್ಕೆ ತೊಡಗಿಸ್ಕೊಳ್ಬೇಕಲ್ಲ, ಹಾಗಾಗಿ ಮುಂಜಾನೆನೇ ಎದ್ದು ಸ್ನಾನ ಪೂಜೆಗಳನ್ನೆಲ್ಲ ಮುಗಿಸಿ ನನ್ನ ಕಾಯಕಕ್ಕೆ ನಾನು ತೊಡಗಿಸ್ಕೊಂಡಿದ್ದೀನಿ.
ಬೇಗನೆ ಎದ್ದು.
ಕಾಯಕ ಅಂದರೆ ಅವ್ರದ್ದು ಬೋಧೆ ಮಾಡುವಂಥ ಕಾಯಕ, ಹಾಗಾಗಿ ತನ್ನ ಒಂದು ವಾಸ್ತವ್ಯ ಎಲ್ಲಿದೆ ಅಂತ ಹೇಳ್ತಾರೆ.
ಅದೇ
ಆಗ ಓಂಕಾರ ಶೆಟ್ಟರಿಗೆ ತುಂಬ ಖುಷಿಯಾಗತ್ತೆ.
ಸರಿ, ಹಾಗಿದ್ರೆ ನಮ್ಮ ಗುರುಗಳು ಬಂದಿದ್ದಾರೆ, ನೀವು ನಮ್ಮ ಗುರುಗಳ ಆಶ್ರಯದಲ್ಲೇ ಇದ್ದೀರಾ, ಖಂಡಿತ ನಾವೆಲ್ಲ ಸಂಜೆ ಅಲ್ಲಿಗೆ ಬರ್ತೀವಿ, ಅಲ್ಲೇ ಮಾತಾಡೋಣ ಅಂತ ಹೇಳಿ ಅವರು ಖುಷಿಯಿಂದ ಹೇಳ್ತಾರೆ. ಸರಿ, ಹಾಗಿದ್ರೆ ನೀವು ನಮ್ಮ ಆಶ್ರಮಕ್ಕೆ ಅಂದರೆ ಮಲ್ಲಿಕಾರ್ಜುನ ಸ್ವಾಮಿ ಮಠಕ್ಕೆ ಬರೋದಾದರೆ ನಾನೊಂದಷ್ಟು ವಚನಗಳ ಕಟ್ಟನ್ನು ನಿಮಗೆ ಕೊಡ್ತೀನಿ, ಇದನ್ನು ಓದಿ, ಈ ಒಂದು ಬಿಡುವಿನ ಸಮಯದಲ್ಲಿ ನೀವು ಇದನ್ನು ಓದಿ.
ಹ್ಮ್.
ಯಾಕೆ ಹೇಳಿದ್ರು ಆ ಮಾತನ್ನ ಅಂದರೆ, ಜಂಗಮರು ಹಾಡಿದಂಥ ವಚನಗಳನ್ನ ಕೇಳಿ ಇನ್ನೊಂದು ನಮಗೋಸ್ಕರ ಹೇಳಿ, ಇನ್ನೊಂದು ಹೇಳಿ, ಬನ್ನಿ ಜಗ್ಲಿ ಮೇಲೆ ಕುತ್ಕೊಳ್ಳಿ ಮಾತಾಡೋಣ ಅಂತ ಹೇಳಿದಾಗ ಈ ವಚನ ಸಾಹಿತ್ಯದಲ್ಲಿ ಅಥವಾ ಈ ಬಸವ ತತ್ವದಲ್ಲಿ ಇವ್ರಿಗೆ ಆಸಕ್ತಿ ಮೂಡ್ತಾ ಇದೆ ಅನ್ನೋದನ್ನ ಜಂಗಮರು ಗಮನಿಸ್ತಾರೆ.
ಹೌದು ಹೌದು, ಆಸಕ್ತಿ ಇದೆ ಮೂಡ್ತದೆ. ಹೌದು,
ಗಮನಿಸ್ಬಿಟ್ಟು ಅವ್ರಿಗೆ ಆ ವಚನದ ಕಟ್ಟನ್ನೇ ಕೊಡ್ಲಿಕ್ಕೆ ಮುಂದಾಗಿ, ಈ ವಚನದ ಕಟ್ಟನ್ನ ನಾನು ನಿಮ್ಗೆ ಕೊಡ್ತೀನಿ, ನೀವು ಓದಿ, ಸಂಜೆ ನೀವು ಹೇಗಿದ್ರೂ ಮಠಕ್ಕೆ ಬರ್ತೀರಾ, ಮಠಕ್ಕೆ ಬಂದ ಮೇಲೆ ಈ ವಚನಗಳನ್ನ ಓದಿದ ನಂತರ ನಿಮ್ಗೆ ಏನಾದರೂ ಗೊಂದಲಗಳಿದ್ರೆ ಅಥವಾ ಏನಾದರೂ ಅನುಮಾನಗಳು ಬಂದ್ರೆ ನೀವು ಆ ಒಂದು ಸಭೆ, ನಾವು ಮಲ್ಲಿಕಾರ್ಜುನ ಮಠದಲ್ಲಿ ಒಂದು ಅನುಭವ ಗೋಷ್ಠಿ ಅಂತ ಮಾಡ್ತೀವಲ್ಲ, ಆ ಅನುಭವ ಗೋಷ್ಠಿನಲ್ಲಿ ಚರ್ಚೆ ಮಾಡ್ಬೋದು ಅಂತ ಹೇಳ್ತಾರೆ ಜಂಗಮರು.
ಅಲ್ಲಿ ಕೇಳ್ತಕ್ಕಂಥ ಸ್ವಾತಂತ್ರ್ಯ ಎಲ್ಲ ನಿಮಗೆ ಇದೆ ಅಲ್ಲಿ
ಹೌದು ಹೌದು. ಈ ಅನುಭವ ಗೋಷ್ಠಿ ಅನ್ನೋ ಪದನೂ ಕೂಡ ಹೊಸದಾಗಿ ಕೇಳಿಸುತ್ತೆ ಈ ಓಂಕಾರ ಶೆಟ್ರಿಗೆ, ಪದವನ್ನೇ ಕೇಳಿರೋದಿಲ್ಲ.
ಹೊಸದಾಗಿರುತ್ತೆ. ಅಲ್ಲಿವರೆಗೆ ಅನುಭವಗೋಷ್ಠಿ ಎಂಬ ಪದವನ್ನೇ ಓಂಕಾರ ಶೆಟ್ಟಿ ಅವರು ಕೇಳಿರಲ್ಲ.
ಹೌದು, ಆವಾಗ ಅವ್ರು ಕೇಳ್ತಾರೆ, ಅನುಭವ ಗೋಷ್ಠಿನ ಹಾಗಂದ್ರೆ ಏನು? ಅನುಭವ ಗೋಷ್ಠಿ ಅಂದ್ರೆ ಪ್ರವಚನ ಅಂತನಾ? ಗುರುಗಳೇನಾದ್ರೂ ಪ್ರವಚನ ಕೊಡ್ತಾರಲ್ಲ, ಆ ಪ್ರವಚನಕ್ಕೆ ನೀವು ಅನುಭವ ಗೋಷ್ಠಿ ಅಂತ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾರೆ ಓಂಕಾರ ಶೆಟ್ರು.
ಹ್ಮ್.
ಆಗ ಜಂಗಮ ಹೇಳ್ತಾರೆ, ಇಲ್ಲ ಇಲ್ಲ, ಪ್ರವಚನ ಅಂದ್ರೆ ಗುರುಗಳು ಕುತ್ಕೊಂಡು ಅಲ್ಲಿ ಯಾವುದೋ ಒಂದು ವಿಚಾರವಾಗಿ ಉಪದೇಶ ಮಾಡ್ತಾ ಇರ್ತಾರೆ, ಆ ಉಪದೇಶವನ್ನ ಶಿಷ್ಯ ಸಂಕುಲ ಎಲ್ಲ ಕುತ್ಕೊಂಡು ಕೇಳ್ತಾ ಇರತ್ತೆ ಅಷ್ಟೇ, ಅದನ್ನ ನಾವು ಪ್ರವಚನ ಅಂತ ಹೇಳಿ ಕರಿತೀವಿ.
ಹೌದು,
ಆದ್ರೆ ಅನುಭವ ಗೋಷ್ಠಿನಲ್ಲಿ ಗುರುಗಳು ಒಂದು ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ಶಿಷ್ಯ ಸಂಕುಲಕ್ಕೆ ಅದರ ಬಗ್ಗೆ ಏನಾದ್ರೂ ಗೊಂದಲ ಉಂಟಾದ್ರೆ ಅಥವಾ ಪ್ರಶ್ನೆ ಮೂಡಿದ್ರೆ ಆ ಒಂದು ಸಭೆನಲ್ಲೇ ಅವ್ರಿಗೆ ಪ್ರಶ್ನೆ ಮಾಡುವಂಥ ಸ್ವತಂತ್ರ ಇರತ್ತೆ.
ಸ್ವಾತಂತ್ರ್ಯ ಇರುತ್ತೆ,
ಹಾಗೆ ಆ ವಿಚಾರವಾಗಿ ಇನ್ನಷ್ಟು ನಾನು ತಿಳ್ಕೊಂಡಿದ್ದೀನಿ ಅಂತ ಶಿಷ್ಯ ಸಂಕುಲಕ್ಕೆ ಅನ್ಸಿದ್ರೆ ಇದ್ರ ಬಗ್ಗೆ ಇನ್ನೂ ಹೇಳ್ಬಹುದು, ಹೌದು, ಮಾಹಿತಿಯನ್ನ ಕೊಡ್ಬೋದು, ಹೌದು, ಅಷ್ಟು ಸ್ವತಂತ್ರ ಇರುತ್ತೆ.
ಅದನ್ನು ಹೇಳ್ಬಹುದು. ಪೂರಕವಾದ ಮಾಹಿತಿಯನ್ನು ಕೊಡಲಿಕ್ಕೂ ಸಹ ಸ್ವಾತಂತ್ರ್ಯ ಇರುತ್ತೆ.
ಅದಕ್ಕೆ ನಾವು ಅನುಭವ ಗೋಷ್ಠಿ ಅಂತ ಕರಿತೀವಿ ಅಂತ ಜಂಗಮರು ಹೇಳ್ತಾರೆ. ಹೇಳಿದಾಗ ಇದೆಲ್ಲವೂ ಕೂಡ ಹೊಸದಾಗಿ ಕಾಣಿಸುತ್ತೆ, ವಿಶಿಷ್ಟ ಅನ್ಸುತ್ತೆ.
ಹೌದು,
ಆಮೇಲೆ ಅವ್ರು ಹೇಳ್ತಾರೆ, ನೀವು ಹೇಳ್ತಾ ಇರೋ ಈ ಎಲ್ಲಾ ವಿಚಾರಗಳು ನಮ್ಗೆ ತುಂಬಾ ಹೊಸದಾಗಿ ಕಾಣಿಸ್ತಾ ಇದೆ ಅಂತ. ಆಗ ಜಂಗಮ ಹೇಳ್ತಾರೆ, ಹೌದು, ಇದೆಲ್ಲ ಹೊಸ ವಿಚಾರಗಳೇ. ಇದರಲ್ಲಿ ಪ್ರತಿಯೊಬ್ಬರ ಶಕ್ತಿಯನ್ನ, ಅಂದ್ರೆ ಮಾನವನಲ್ಲಿ ಈಗಾಗ್ಲೇ ಒಂದು ಶಕ್ತಿ ಅಡಗಿರುತ್ತೆ, ಚೈತನ್ಯ ಇರುತ್ತೆ, ಆ ಶಕ್ತಿಯನ್ನ ಬೆಳಕಿಗೆ ತರುವಂತಹ ಕೆಲಸವನ್ನ ಈ ಬಸವ ತತ್ವ ಮಾಡ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಈ ಒಂದು ಬಸವ ಹೊಸ ಧರ್ಮ ಏನು ಶುರು ಮಾಡಿದೀವಿ, ಆ ಧರ್ಮ ಈ ನಿಟ್ಟಿನಲ್ಲಿ ತನ್ನ ಕಾಯಕವನ್ನ ಮುಂದುವರಿಸಿದೆ ಅಂತ ಹೇಳ್ತಾ ಹೋಗ್ತಾರೆ. ಆಗ ಸರಿ, ನಾನು ಮತ್ತೆ 7-8 ಮನೆಗಳಿಗೆ ಹೋಗಿ ಬೋಧೆ ಕಾಯಕವನ್ನ ಮಾಡಬೇಕು ಅಂತ ಹೇಳಿ ಅವರು ಹೊರಡ್ಲಿಕ್ಕೆ ಸಿದ್ಧರಾಗ್ತಾ ಇರ್ತಾರೆ.
ನೋಡಿ, ಹೊಸ ಪದ ಇವರಿಗೆ ಯಾರಿಗೆ ಜಂಗಮ, ಯಾರು ನಮ್ಮ ಓಂಕಾರ ಶೆಟ್ಟಿ ಮತ್ತು ಸುಮತಿಯವರಿಗೆ ಜಂಗಮ ಹೇಳಿದಂತೆ ಈ ಒಂದು ಪದ ಇದೆ.
ಸುಮತಿ ಅವ್ರಿಗೆ. ಹೌದು ಹೌದು
ಅದು ಅನುಭವಗೋಷ್ಠಿ ಅಂದ್ರೇ ಬಹುಶಃ ಇವತ್ತು ನಾವು ಸಂಸತ್ತು ಅಂತ ಏನು ಕರಿತೀವಿ, ಇಂಥ ಒಂದು ಪರಿಕಲ್ಪನೆಯನ್ನು 12ನೇ ಶತಮಾನದಲ್ಲೇ ಬಸವಾದಿ ಶರಣರು ನಮಗೆ ಕಟ್ಟಿಕೊಟ್ಟಿದ್ದಾರೆ.
ಹೌದು ಹೌದು
ಅನುಭವ ಮಂಟಪದ ಮುಖ್ಯನ ಕಲ್ಯಾಣದಲ್ಲಿ.
ಹೌದು ಹೌದು ಹೌದು. ಕಲ್ಯಾಣದಲ್ಲಿ ಪ್ರಾರಂಭ ಮಾಡಿದಂಥ ಅನುಭವ ಮಂಟಪ.
ಹೌದು, ಈ ಅನುಭವ ಮಂಟಪದ ಒಂದು ಪರಿಕಲ್ಪನೆ ಬಸವಣ್ಣರಲ್ಲಿ ಹೇಗೆ ಬಂತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ನಿಜಕ್ಕೂ ಅವತ್ತು ಅವರ ಒಂದು ಪರಿಕಲ್ಪನೆ ಇವತ್ತು ನಮಗೆ ಸಂಸತ್ತನ್ನು ಕಟ್ಟಿಕೊಟ್ಟಿದೆ.
ಹ್ಮ್ ಹ್ಮ್
ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಮೊಟ್ಟ ಮೊದಲ, ನಾನು ಹೇಳೋ ಜಗತ್ತಿನ ಮೊಟ್ಟ ಮೊದಲ ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಏನಾದರೂ ಇದ್ದರೆ ಅದು ಬಸವಣ್ಣವರ ಈ ಪರಿಕಲ್ಪನೆ, ಅನುಭವ ಮಂಟಪದ ಪರಿಕಲ್ಪನೆ.
ಹೌದು. ಹ್ಮ್ ಹ್ಮ್ ಹ್ಮ್
ಇವತ್ತು ಸ್ಪೀಕರಾಗಿ ಏನು ಇದು ಮಾಡ್ತಾಯಿದ್ವಿ, ಅವತ್ತು ಬಸವಣ್ಣವರು ಸ್ಪೀಕರಾಗಿ ಯಾರನ್ನ ಮಾಡಿದರು ಅಂತಂದರೆ ಅಲ್ಲಮ ಪ್ರಭುಗಳನ್ನ ಸ್ಪೀಕರಾಗಿ ಮಾಡಿರ್ತಾರೆ.
ಹ್ಮ್ ಹಾಂ ಹಾಂ ಹೌದು ಹೌದು.
ಅನುಭವ ಮಂಟಪ, ಈ ಅನುಭವ ಗೋಷ್ಠಿಯ ಅಧ್ಯಕ್ಷರು ಅವರು ಯಾರೋ ಅಲ್ಲಮ ಪ್ರಭುಗಳು.
ಹ್ಮ್
ಅಂದರೆ ಸಾಕಷ್ಟು ವಿಷಯಗಳನ್ನು ಇಲ್ಲಿ ಚರ್ಚೆ ಮಾಡ್ತಾಯಿದ್ರು.
ಹೌದು ಹೌದು
ಮುಕ್ತತೆ ಇತ್ತು. ಎಲ್ಲಿ ಅಲ್ಲಿ 12ನೇ ಶತಮಾನದ ಒಂದು ಕಾಲಘಟ್ಟದಲ್ಲಿ ಒಬ್ಬರನ್ನೇನಾದರೂ ಪ್ರಶ್ನೆ ಮಾಡಬೇಕು ಅಂತಂದರೆ ಸ್ವಾತಂತ್ರ್ಯ ಇರಲ್ಲ. ಯಾಕೆಂತಂದರೆ ಜಾತಿ ವ್ಯವಸ್ಥೆ ಗಟ್ಟಿಗೊಂಡಿರುತ್ತೆ, ಮತ್ತು ಲಿಂಗ ತಾರತಮ್ಯ ಬಹಳ ಇರುತ್ತೆ.
ಹೌದು ಹೌದು.
ಹೆಣ್ಮಕ್ಳು ಹೊರಗಡೆ
ಅಹಂಭಾವಿಕೆ ಕೂಡ ಇರುತ್ತೆ ಆ ವರ್ಣ ವ್ಯವಸ್ಥೆಯಲ್ಲಿ.
ವರ್ಣ ವ್ಯವಸ್ಥೆ ಗಟ್ಟಿ, ಮತ್ತು ಇದು ಲಿಂಗ ಸಮಾನತೆ ಇರಲಿಲ್ಲ.
ಹೌದು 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 ಹೌದು.
ಹೆಣ್ಮಕ್ಳು ಅಡುಗೆ ಮನೆಗೆ ಸೀಮಿತರಾಗಿದ್ದರು, ಅವರು ಮಾತಾಡಲಿಕ್ಕೆ ಸ್ವಾತಂತ್ರ್ಯ ಇರಲಿಲ್ಲ.
ಹ್ಮ್
ಈ ಎಲ್ಲ ಕಟ್ಟಳೆಗಳನ್ನು ಒಡೆದಾಕಿದ್ದು ಈ ಅನುಭವ ಮಂಟಪ. ಯಾಕೆ ಅನುಭವ ಗೋಷ್ಠಿ ಅನ್ನೋದ್ರಲ್ಲಿ ಇದನ್ನು ಹೇಳ್ಬೇಕು ಅಂತಂತಂದರೆ ಈ ಒಂದು ಅನುಭವ ಮಂಟಪದ ಆ ಒಂದು ತಿದಿಮೂಸೆಯಿಂದ ಬಂದಂಥವ್ರು ಎಲ್ಲ ಜಂಗಮರು.
ಹ್ಮ್ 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 ಹ್ಮ್
ಅವರೆಲ್ಲ ಪರಿಪಕ್ವವಾಗಿ ಹೊರಗಡೆ ಬಂದು ಜಗತ್ತನ್ನು ಬೆಳಗಲಿಕ್ಕೆ ಹೊರಟಂಥವ್ರು.
ಹೌದು ಹೌದು.
ಏನನ್ನು ಮಾಡಬೇಕು, ನಮಗೆ ಎಂಥ ಜಗತ್ತು ಬೇಕು, ಎಂಥ ಮನುಕುಲ ಬೇಕು, ಇರ್ತಕ್ಕಂಥ ಮೌಢ್ಯಗಳನ್ನು ಯಾವ ರೀತಿ ಒಡೆದಾಕ್ಬೋದು ನೋಡಿ. ಅಲ್ಲಿದ್ದಂಥ ಕ್ಲಿಷ್ಟಕರ ಶ್ಲೋಕಗಳು ಜನಸಾಮಾನ್ಯರಿಗೆ ಅರ್ಥನೇ ಆಗ್ತಾ ಇರಲಿಲ್ಲ, ಪದ್ಯಗಳು ಹಳೆಗನ್ನಡದಲ್ಲಿದ್ದು ಅರ್ಥನೇ ಆಗ್ತಾ ಇರಲಿಲ್ಲ. ಈ ಜನಸಾಮಾನ್ಯರಿಗೆ ತಿಳಿಬೇಕು ನಾವು. ಸಾಹಿತ್ಯ ಅಂದರೆ ಸರ್ವರಿಗೂ ಹಿತವನ್ನು ಉಂಟು ಮಾಡ್ತಕ್ಕಂಥದ್ದು.
ಹ್ಮ್ ಹೌದು ಹೌದು.
ಆ ದಿಶೆಯಲ್ಲಿ ನಮ್ಮ ಶರಣರು ಸರಳವಾದ ಆ ಪದಗಳನ್ನು ಬಳಸಿ ಸರಳವಾದ ಭಾವಗಳನ್ನು ಜನಸಾಮಾನ್ಯರಿಗೆ ಅರ್ಥ ಆಗುವ ನಿಟ್ಟಿನಲ್ಲಿ ವಚನಗಳ ರೂಪವನ್ನು ತಂದರು, ಸರಳ ಪದಗಳನ್ನು ತಂದರು.
ಹ್ಮ್
ಬರೀ ಒಂದು ವಚನವನ್ನು ಓದಿಬಿಟ್ರೆ ಸಾಕು, ಸರಳವಾಗಿ ಅರ್ಥ ಆಗಿಬಿಡುತ್ತೆ.
ಅರ್ಥ ಆಗ್ತಿತ್ತು. ಹೌದು
ಅದಕ್ಕೆ ಡಿಕ್ಷನರಿ ಬೇಕು, ನನಗೆ ಅರ್ಥೈಸಬೇಕು, ಅದರ ಭಾವಾರ್ಥ ಹೇಳಬೇಕು ಅನ್ನೋದಿಲ್ಲ.
ಹೌದು. ಇದರ ಅರ್ಥವನ್ನ ತಿಳ್ಕೋಬೇಕು ಅಂತ ಯಾವುದೇ ಗುರುಗಳ ಬೆನ್ನಟ್ಟಿ ಹೋಗ್ಬೇಕಾಗ ಇರ್ತಿರ್ಲಿಲ್ಲ.
ಹೌದು ಹೌದು, ಹೋಗಂಗಿಲ್ಲ. ಒಂದು ವಚನವನ್ನು ರಾಗವಾಗಿ ಆಡ್ತಾ ಇದ್ದಾರೆ ಅಂದರೆ ತನ್ಮಯತೆಯಿಂದ ನಾವು ಆಲಿಸಿದ್ರೆ ಸಾಕು, ಬಹುಶಃ ಅದು ನಮಗೆ ಮನನ ಆಗಿಬಿಡುತ್ತೆ ಆ ವಚನ.
ಹೌದು ಹೌದು ಹೌದು.
ಇಂಥ ಅದ್ಭುತ ಒಂದು ಅನುಭವವನ್ನು ನೀಡ್ತಕ್ಕಂಥದ್ದು ಗೋಷ್ಠಿ ಇದು, ಅನುಭವ ಗೋಷ್ಠಿ.
ಅನುಭವಗೋಷ್ಠಿ.
ಅಂಕ ಈ ಅನುಭವ ಗೋಷ್ಠಿ ಪದ ಇಲ್ಲಿ ಈ ಒಂದು ದಂಪತಿಗಳಿಗೆ ಅನ್ನೋದಕ್ಕಿಂತನೂ ಆ ಕಾಲಘಟ್ಟದಲ್ಲಿ ಜನಸಾಮಾನ್ಯರಿಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಶರಣ ಸಂಕುಲದಲ್ಲಿ ಯಾರ್ಯಾರು ಇದ್ರೋ ಅವ್ರುಗಳಿಗೆ ಮಾತ್ರ ಅನುಭವ ಗೋಷ್ಠಿ ಅಂದ್ರೇನು, ಅನುಭವ ಮಂಟಪ ಅಂದ್ರೇನು, ಅಲ್ಲಿ ಏನು ಚರ್ಚೆ ನಡೆಯುತ್ತೆ, ಇದರ ಉದ್ದೇಶ ಏನು, ಪ್ರತಿಯೊಂದು ಸಹ ಗೊತ್ತಿತ್ತು. ಆದ್ದರಿಂದ ಇವರು ಅನುಭವ ಗೋಷ್ಠಿಲಿ ಭಾಗವಹಿಸಿ ಅನುಭವ ನೋಡಿ ಪ್ರವಚನ ಅಂತಾರೆ ಅವರು, ಓಂಕಾರ ಶೆಟ್ಟಿ ಅವರು ಅನುಭವ ಗೋಷ್ಠಿ ಪ್ರವಚನನ.
ಹೌದು ಹೌದು.
ಯಾಕಂದರೆ ಇಲ್ಲೆಲ್ಲ ನಾವು ಒಬ್ರು ಯಾರೋ ಬರ್ತಾರೆ, ಸ್ವಾಮೀಜಿ ಏನೋ ಹೇಳ್ತಾರೆ, ಒಂದು ಪ್ರವಚನ ಕೊಡ್ತಾರೆ.
ಹ್ಮ್ ಹೌದು.
ಪ್ರವಚನ ಕೊಡ್ತಾ ಇದ್ದಾರೆ ಅಂತಂದರೆ ನಾವು ಸುಮ್ಮನೆ ಆಲಿಸ್ಬೇಕು, ಎದ್ದು ಬರಬೇಕು.
ಕೂತ್ಕೊಂಡು ಹೌದು ಹೌದು
ನಮ್ಮಲ್ಲಿ ಯಾವುದೇ ಪ್ರಶ್ನೆಗಳು ಬಂದರೆ ಅಲ್ಲಿ ನಾವು ಕೇಳಂಗೇ ಇಲ್ಲ.
ಹೌದು.
ಅವ್ರು ಹೇಳಿದ್ದೇ ವೇದವಾಕ್ಯ, ವೇದವಾಕ್ಯ ಅಂತಂದರೆ ಅವ್ರು ಹೇಳಿದ್ದು ಫೈನಲ್ಲು ಅಂತ.
ಮಧ್ಯೆ ಏನಾದ್ರೂ ಮಾತಾಡಿದ್ರೆ ಗುರುಗಳ ಪ್ರವಚನಕ್ಕೆ ಎಲ್ಲಿ ಭಂಗ ಬರುತ್ತೋ ಅಂತ ಹೇಳಿ ಸುಮ್ಮನೆ ಕೂರ್ತಿದ್ರು.
ಚರ್ಚೆಗೆ ಅವಕಾಶ ಇಲ್ಲ, ಭಂಗ ಬರುತ್ತೆ, ಚರ್ಚೆಗೆ ಅವಕಾಶ. ಅನುಭವ ಗೋಷ್ಠಿ ಅಂದರೆ ಇಲ್ಲೂ ಘಟಾನುಘಟಿಗಳು ಇರ್ತಿದ್ರು, ಸಾಕಷ್ಟು ತಿಳಿದಂಥವ್ರು ಇರ್ತಿದ್ರು, ಜ್ಞಾನಿಗಳು ಇರ್ತಿದ್ರು, ಲೋಕಾನುಭವವನ್ನು ಹೊಂದಿರತಕ್ಕಂಥವ್ರು ಇರ್ತಾಯಿದ್ರು. ಆದರೆ ಇಲ್ಲಿ ಪ್ರಶ್ನೆ ಮಾಡಿದಾಗ ಅವರಿಗೆ ಏನು ಗೊಂದಲಗಳು ಇರ್ತವೆ, ಜನಸಾಮಾನ್ಯರ ಗೊಂದಲಗಳಿಗೆ ಇಲ್ಲಿ ಪರಿಹಾರ ಇರ್ತಿತ್ತು.
ಹ್ಮ್
ಪ್ರಶ್ನಿಸುವುದರ ಮುಖೇನ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ಕ್ರಮ ಈ ಅನುಭವ ಗೋಷ್ಠಿಯಲ್ಲಿ ಇತ್ತು. ಅದರಿಂದ ಅನುಭವ ಗೋಷ್ಠಿ ಬಹಳ ಮಹತ್ತರವಾಗಿತ್ತು 12ನೇ ಶತಮಾನದಲ್ಲಿ.
ಹೌದು
ಅದಕ್ಕಾಗಿ ಜಂಗಮರ ಅನುಭವ ಗೋಷ್ಠಿಯನ್ನು ಒಂದು ಪ್ರಾಮುಖ್ಯತೆಯನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ ಅವರು.
ಹೌದು. ಮತ್ತೆ ಈ ಅನುಭವಗೋಷ್ಠಿ ಅಂತ ಒಂದು ಪದವನ್ನ ಅವರು ಹೇಳಿದಾಗ ಗುರುಗಳು ಕೊಡುವಂಥ ಪ್ರವಚನ ಅಷ್ಟೇ ಅಲ್ಲ, ಇಲ್ಲಿ ಅನುಭವದಿಂದ ಅಂದ್ರೆ ಶಿಷ್ಯ ಸಂಕುಲ ಇರಬಹುದು ಅಥವಾ ಅಲ್ಲಿ ನೆರೆದಿರೋಂಥ ಎಲ್ರಿಗೂ ಕೂಡ ಅಲ್ಲಿ ಅವಕಾಶ ಇರ್ತಿತ್ತು ವಿಷಯವನ್ನ ಚರ್ಚೆ ಮಾಡಲಿಕ್ಕೆ.
ಹೌದು
ಅದಕ್ಕೆ ಅವರು ಹೇಳ್ತಾರೆ, ಅಂದ್ರೆ ಒಂದು ಮನುಷ್ಯನಲ್ಲಿ ಇರುವಂಥ ಅರಿವಿಗೆ ಒಂದು ಬೆಳಕನ್ನ ಕೊಡುವಂಥ ಶಿಕ್ಷಣ ನಮ್ಮ ಅನುಭವ ಗೋಷ್ಠಿನಲ್ಲಿ ಸಿಗ್ತಾ ಇರೋದು.
ಹೌದು.
ಅದರಲ್ಲೂ ಕೂಡ ಈ ಐಹಿಕ ಬಾಳಿನ ಬಗ್ಗೆ, ಐಹಿಕ ಬಾಳು ಹೇಗಿರಬೇಕು ಅನ್ನೋದನ್ನ ತಿಳಿಸ್ಕೊಡೋ ಅಂಥವ್ರನ್ನ ನಾವು ಅಯ್ಯ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅದೇ ಪಾರಮಾರ್ಥಿಕ ಬಾಳಿಗೆ ಒಂದು ಬೆಳಕನ್ನ ಕೊಡೋ ಅಂಥದ್ದು, ಆ ಪಾರಮಾರ್ಥಿಕ ಬಾಳು ಹೇಗಿರಬೇಕು ಅನ್ನೋದನ್ನ ಕಲಿಸ್ಕೊಡೋ ಅಂತ ಕೆಲಸವನ್ನ ಮಾಡೋದು ನಮ್ಮಂಥ ಜಂಗಮರು.
ಹ್ಞೂ
ಹಾಗಾಗಿ ಈ ಜಂಗಮರು ನೆರೆದಿರೋ ಅಂಥ ಈ ಒಂದು ಗೋಷ್ಠಿನ ನಾವು ಅನುಭವ ಗೋಷ್ಠಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇರುತ್ತೆ.
ಹೌದು.
ಇಲ್ಲಿ ಯಾವುದೇ ಒಂದು ಗುರುಸ್ಥಾನ ಅಂತ ಇಲ್ಲ ಅಥವಾ ಯಾವುದೇ ಒಂದು ಶಿಷ್ಯಸ್ಥಾನ ಅಂತ ಇಲ್ಲ. ಎಲ್ಲರೂ ಸರಿಸಮಾನವಾಗಿ ವಿಚಾರವನ್ನ, ಹೌದು, ಸಮಾನ ಚಿಂತಕರಾಗಿ ಒಂದು ವಿಚಾರವನ್ನ ಚರ್ಚೆ ಮಾಡಬಹುದು, ತಮ್ಮಲ್ಲಿರುವಂಥ ಗೊಂದಲಗಳನ್ನ ಬಗೆಹರಿಸ್ಕೊಳ್ಬಹುದು ಅಂತ ಹೇಳಿದಾಗ ಓಂಕಾರ ಶೆಟ್ರಿಗೆ ಮತ್ತೆ ಸುಮತಿಗೆ ತುಂಬಾನೇ ಖುಷಿಯಾಗತ್ತೆ.
ಸಮಾನ ಚಿಂತಕರು. ಹ್ಞೂ. ಓಂಕಾರ ಶೆಟ್ಟಿ ಅವರು.
ಯಾವುದೋ ಒಂದು ದೇವಸ್ಥಾನದಲ್ಲಿ ಆಗಿರಬಹುದು ಅಥವಾ ಮಠದಲ್ಲಿ ಆಗಿರಬಹುದು, ಗುರುಗಳು ಹೇಳುವಂಥ ಪ್ರವಚನಗಳನ್ನ, ಉಪಕಥೆಗಳನ್ನ ಕೇಳ್ತಾ ಆಸ್ವಾದಿಸ್ತಾ ಬರುವಂಥ ಕಾಯಕ ಅಷ್ಟೇ ಇದುವರೆಗೂ ನಡೆದಿತ್ತು. ಈಗ ನಮ್ಮಲ್ಲೇನಾದ್ರೂ ಗೊಂದಲ ಇದ್ರೆ ಅಥವಾ ನಮ್ಮಲ್ಲೇನಾದ್ರೂ ಸಮಸ್ಯೆ ಇದ್ರೆ ಅಥವಾ ನಮ್ಮಲ್ಲಿ ಏನೋ ಒಂದು ಪ್ರಶ್ನೆ ಕಾಡ್ತಾ ಇದೆ ಅಂದ್ರೆ ಇದಕ್ಕೆಲ್ಲದಕ್ಕೂ ಉತ್ತರ ಸಿಗೋ ಅಂತ ಸ್ಥಳ ಈ ಒಂದು ಅನುಭವ ಗೋಷ್ಠಿ ಆಗ್ತಾ ಇದೆ. ನೋಡೋಣ ಹೇಗಿರುತ್ತೆ ಅನ್ನೋ ಒಂದು ಕುತೂಹಲಕಾರಿ ಆಸಕ್ತಿ ಅವರಲ್ಲಿ ಮೂಡುತ್ತೆ.
ಜಂಗಮರು ನೋಡಿ ಅಲ್ಲಿ ಫುಲ್ ಹೇಳಕ್ಕೆ ಹೋಗಲಿಲ್ಲ. ಅದು ಅನುಭವಗೋಷ್ಠಿ ಅಂದರೆ ಒಂದು ಕುತೂಹಲದ ಬೀಜವನ್ನೇ ಬಿತ್ತಾರೆ.
ಹೌದು ಹೌದು, ಅಲ್ಲೊಂದು ಕ್ಯೂರಿಯಾಸಿಟಿ. ಹೌದು ಹೌದು ಹೌದು.
ಜಂಗಮರ ಕೆಲಸನ ಕುತೂಹಲದ ಬೀಜವನ್ನು ಬಿತ್ತಿದರೆ ಅವರಲ್ಲಿ ಏನು ಇನ್ನೂ ಹೆಚ್ಚು ನಾನು ತಿಳ್ಕೊಬೇಕು, ಏನಿದು ವಚನಗಳಂದ್ರೇನು, ಅನುಭವಗೋಷ್ಠಿ ಅಂದ್ರೇನು, ಶರಣರಂದ್ರೇನು, ಜಂಗಮರಂದ್ರೇನು ಅಂತಂದು ಆ ಕ್ಯೂರಿಯಾಸಿಟಿಗೆ ಇವರು ವಚನಗಳು ಕೊಟ್ಟಾಗ ವಚನಗಳು ಓದ್ತಾ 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 ಓದಂತೆಲ್ಲ ಅವರ ಮನಸ್ಸಿನ ಮೌಢ್ಯಗಳನ್ನು ಅಳಿತಾ ಅಳಿತಾ, ಅಹಂಕಾರವನ್ನು ಅಳಿತಾ ಅಳಿತಾ ಸರಳೀಕರಣಗೊಂಡು ಒಂದು ವಿಶ್ವಮಾನವತೆಯ ಕಡೆಗೆ ಹೋಗ್ತಕ್ಕಂಥದ್ದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಇದು ನಾವು ಒಬ್ಬ ಸೈಕಲಾಜಿಕಲಿ ಒಬ್ಬ ವೈದ್ಯ ರೋಗಿ ಯಾವ ರೀತಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದ, ಆ ರೀತಿ ಏನು ಮಾಡ್ತಾಯಿದ್ರು ಅಂತಂತಂದರೆ ಈ ನಮ್ಮ ಜಂಗಮರ ಕೆಲಸವನ್ನು ಮಾಡ್ತಾಯಿದ್ರು.
ಹೌದು. ಹಾಗೆ ಜಂಗಮ ಇನ್ನೇನು 7-8 ಮನೆಗಳಿಗೆ ನಾನು ಹೋಗಿ ಬೋಧೆ ಕಾಯಕವನ್ನ ಮಾಡಬೇಕು ಅಂತ ಹೇಳ್ತಾ ಇದ್ರಲ್ಲ, ಹೊರಡೋಕ್ಕೆ ಮುಂಚೆ ಅವರು ನನ್ನ ಕಾಯಕಕ್ಕೆ ಪ್ರತಿಫಲ ಅಂತ ಕೇಳ್ತಾರೆ.
ಹ್ಞೂ
ನನ್ನ ಕಾಯಕಕ್ಕೆ ಪ್ರತಿಫಲ ಅಂದ್ರೆ ಅಲ್ಲಿ ಬೋಧೆ ಕಾಯಕ ಮಾಡ್ತಾ ಇರೋರಿಗೆ ಕೂಲಿಯಾಗಿ ಏನಾದರೂ ಲಭಿಸ್ಬೇಕಲ್ವಾ, ಹಾಗಾಗಿ ಕೂಲಿ ಕೇಳ್ತಾ ಹೋಗ್ತಾರೆ ಜಂಗಮರು.
ಹ್ಞೂ
ನಾನು ಇಷ್ಟೊತ್ತು ನಿಮಗೆ ಬೋಧೆ ಕಾಯಕ ಮಾಡಿದ್ದೀನಿ, ನನ್ನ ಕಾಯಕಕ್ಕೆ ಪ್ರತಿಫಲ ಕೊಡಿ ಅಂತ.
ಹ್ಞೂ ಕೊಡಿ.
ಆಗ ತುಂಬಾ ಸಂತೋಷವಾಗಿ ಓಂಕಾರ ಶೆಟ್ಟಿ ಒಂದು ಬಂಗಾರದ ನಾಣ್ಯವನ್ನೇ ತೆಗೆದು ಕೊಡ್ಲಿಕ್ಕೆ ಹೋಗ್ತಾರೆ.
ಯಾಕೆ ಆಗರ್ಭ ಶ್ರೀಮಂತರು ಅವರಲ್ಲಿ.
ಶ್ರೀಮಂತರು ಕೊಡ್ಲಿಕ್ಕೆ ಹೋಗ್ತಾರೆ.
ಹ್ಞೂ
ಆದ್ರೆ ಬೇಡೋದಕ್ಕೇನೆ ಬಂದಿರೋ ಅಂಥವ್ರು, ಬೋಧೆ ಮಾಡಿ ಏನಾದ್ರೂ ಪಡೆಯೋದಿಕ್ಕೆ ಅಂತ ಬಂದಿರೋ ಅಂತ ಈ ಜಂಗಮ ಬಂಗಾರದ ನಾಣ್ಯವನ್ನ ತಿರಸ್ಕಾರ ಮಾಡ್ಬಿಡ್ತಾರೆ.
ಹ್ಞೂ
ನನ್ನ ಕಾಯಕಕ್ಕೆ ಬಂಗಾರದ ನಾಣ್ಯವೇ ಬೇಡ ಬೇಡ ಅಂತ ಹೇಳಿ ತಿರಸ್ಕಾರ ಮಾಡ್ಬಿಡ್ತಾರೆ.
ಹ್ಞೂ ಏಕೆ ತಿರಸ್ಕಾರ ಮಾಡಿದ್ರು?
ಯಾಕೆ ತಿರಸ್ಕಾರ ಮಾಡ್ತಾರೆ ಅಂದ್ರೆ, ಅಲ್ಲಿ ಜಂಗಮನಾಗಿದ್ದವರು ಏನಾದ್ರೂ ಒಂದು ಕೊಟ್ಟಾಗ ಅದನ್ನ ಸ್ವೀಕರಿಸ್ತಾರೆ, ತನ್ನ ಕಾಯಕಕ್ಕೆ ಪ್ರತಿಫಲ ಸಿಕ್ತು ಅಂತ ಸ್ವೀಕಾರ ಮಾಡಿ ಮುಂದಿನ ಮನೆಗೆ ಹೋಗ್ಬೇಕು. ಆದ್ರೆ ನನಗೆ ಇಂಥದ್ದೇ ಬೇಕು, ಇದು ಬೇಡ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಬಂಗಾರಕ್ಕಿಂತ ಮಿಗಿಲಾಗಿ ಇನ್ನೇನನ್ನ ಅಪೇಕ್ಷೆ ಮಾಡ್ತಾ ಇರಬಹುದು?
ಇನ್ನೇನನ್ನು ಅವ್ರು ನಿರೀಕ್ಷೆ ಮಾಡಿರಬಹುದು?
ಇದು ಒಂದು ಕಾಡುವಂಥ ಪ್ರಶ್ನೆ, ಯಾಕೆ ಬಂಗಾರದ ನಾಣ್ಯವನ್ನ ಆ ಜಂಗಮ ತಿರಸ್ಕಾರ ಮಾಡಿದ್ರು ಅಂತ.
ಕುತೂಹಲ ಮಾಡಿದ್ರು. ಬಹುಶಃ ಯಾಕೆ ಈ ಬಂಗಾರದ ನಾಣ್ಯವನ್ನು ಆ ಜಂಗಮ ತೆಗೆದುಕೊಳ್ಳಿಕ್ಕೆ ಒಪ್ಪಿಕೊಳ್ಳಿಲ್ಲ? ಈ ಒಂದು ಕುತೂಹಲ ನಿಮಗೂ ಇದೆ, ನಮಗೂ ಇದೆ.
ಹೌದು
ಮುಂದಿನ ಸಂಚಿಕೆಯಲ್ಲಿ ಖಂಡಿತ ನಾವು ಇದ್ರ ಬಗ್ಗೆ ತಿಳಿತಾ ಹೋಗೋಣ.
ಹೌದು ಹೌದು. ಜಂಗಮರು ಬೇಡಿ ಬಂದದ್ದನ್ನ ತೆಗೆದುಕೊಂಡು ಹೋಗಿ ಅವರ ಒಂದು ಜೀವನವನ್ನ, ಹೊಟ್ಟೆಪಾಡನ್ನ ನೋಡ್ಕೋಬೇಕಾಗಿರುತ್ತೆ. ಆದ್ರೆ ಬಂಗಾರದ ನಾಣ್ಯವೇ ತನ್ನ ಬಳಿಗೆ ಬಂದಾಗ ಬಂಗಾರದ ನಾಣ್ಯವನ್ನ ಯಾಕೆ ಜಂಗಮರು ತಿರಸ್ಕಾರ ಮಾಡಿದ್ರು? ಬಂಗಾರಕ್ಕೂ ಮಿಗಿಲಾದಂತಹ ಪ್ರತಿಫಲ ಏನನ್ನ ಅಪೇಕ್ಷೆ ಮಾಡಿದ್ರು? ಇದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.